ಈ ಸೋಲು ನನ್ನ ವೈಯಕ್ತಿಕವಾದಂತಹ ಸೋಲು ನಾನು ಈ ಚುನಾವಣೆಯಲ್ಲಿ ನಾನು ಮತ ಕೇಳಬೇಕಾದ್ರೆ ನಾನು ಕೆಲಸ ಮಾಡಿದ್ದೀನಿ ಕೂಲಿ ಕೊಡಿ ಅಂತ ಕೇಳದೆ ಹೊರ್ತು ಬೇರೆಯವರ ಹೆಸರಿನಲ್ಲಿ ನಾನು ಮತ ಕೇಳಲಿಲ್ಲ ಜನ ನನಗೆ ಕೂಲಿ ಕೊಡೋಕೆ ಆಗುದಿಲ್ಲ ನೀನ್ ಕೂಲಿ ಕೊಟ್ಟು ಸಾಕಾಗಿದೆ ನೀನು ರೆಸ್ಟ್ ತಗೋ ಅಂತ ಹೇಳಿದರೆ ಆ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ ಹಾಗಾಗಿ ಅದನ್ನ ಗೌರವದಿಂದ ಯಾರೊಬ್ಬರ ಮೇಲೂ ಈ ಸೋಲನ್ನ ಈ ಸೋಲಿನ ಹೊಣೆಗಾರಿಕೆಯನ್ನ ಕೊಡ್ಲಿಕ್ಕೆ ಹೋಗೋದಿಲ್ಲ ನನ್ನ ಸಂಪೂರ್ಣ ನನ್ನ ಸೋಲನ್ನ ನಾನು ಹೊಣೆಗಾರಿಕೆಯನ್ನ ತೆಗೆದುಕೊಳ್ತೇನೆ ಆದ್ರೆ ಒಂದು ಮಾತನ್ನ ಹೇಳಿಕೆ ಬಯಸ್ತೇನೆ ನಾನು ನನ್ನ ಕಾರ್ಯಕರ್ತರು ನನ್ನ ಮುಖಂಡರು ಪ್ರತಿ ದಿನ ಪ್ರತಿ ಕ್ಷಣ ಪ್ರತಿಯೊಂದು ಹಂತಲ್ಲೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡುದ್ರ ಮುಖಾಂತರ ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಅಪಸ್ವರ ಇಲ್ಲದೆ ನಾನು ಗೆಲ್ಲಬೇಕು ಅಂತ ಹೇಳಿ ಹಗಲೂರು ರಾತ್ರಿ ಕೆಲಸ ಮಾಡಿದ್ದಾರೆ ಅದೇ ರೀತಿ ಚಣಪಟ್ಟದಲ್ಲೂ ಕೂಡ ತಾವು ಅತಿ ಹೆಚ್ಚು ಕೆಲಸ ಮಾಡಿ ನನಗೆ ಶಕ್ತಿಯನ್ನು ತುಂಬಿದಿರಿ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದಿರಿ ಅದಕ್ಕೆ ನಾನು ನಿಮ್ಗೆ ಧನ್ಯವಾದಗಳನ್ನ ಹೇಳ್ಬೇಕು ನಾನು ನಿಮ್ಗೆ ಅಭಿನಂದನೆಗಳನ್ನ ಹೇಳ್ಬೇಕು ಅಂತ ಹೇಳಿ ಇವತ್ತು ಸಭೆಯನ್ನ ಕರ್